ಇನ್ನು ಬಂಟ್ವಾಳದ ಕಾಲೇಜು ವಿದ್ಯಾರ್ಥಿ ದಿಗಂತ್ ನಾಪತ್ತೆಯಾದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಾಪತ್ತೆಯಾದ ಸ್ಥಳದ ಸುತ್ತಮುತ್ತ ಪೊಲೀಸ್ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇದೆ.
ಸರ್, ನನ್ನ ರೆಸಿಗ್ನೇಷನ್.
Farangipete ರೈಲ್ವೆ ಟ್ರ್ಯಾಕ್ ಬಳಿ ಪೊಲೀಸರು ಕೂಂಬಿಂಗ್ ನಡೆಸ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಿನ Farangipete ಆಗುತ್ತೆ ಇದು. SP ಯತೀಶ್ ಎನ್ ನೇತೃತ್ವದ ತಂಡದಿಂದ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇದೆ. ಘಟನಾ ಸ್ಥಳದ 5 ಕಿಲೋಮೀಟರ್ ಸುತ್ತಮುತ್ತ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ನೇತ್ರಾವತಿ ನದಿಯಲ್ಲೂ ಕೂಡ ದೋಣಿ ಮೂಲಕವಾಗಿ ಶೋಧ ಕಾರ್ಯ ನಡೀತಾ ಇದೆ. 100ಕ್ಕೂ ಹೆಚ್ಚು ಪೊಲೀಸರು ಕೂಂಬಿಂಗ್ನಲ್ಲಿ ತೊಡಗಿದ್ದಾರೆ. ಡಿಆರ್ ತಂಡದ 30 ಪೊಲೀಸ್ ಸಿಬ್ಬಂದಿ, ರೈಲ್ವೆ ಪೊಲೀಸರು, ಅಗ್ನಿಶಾಮಕ ದಳ ಹಾಗೆ ಎಫ್ಎಸ್ಎಲ್ ತಂಡದಿಂದಲೂ ಕೂಡ ಶೋಧ ನಡೀತಾ ಇದೆ. ಫೆಬ್ರವರಿ 25ನೇ ತಾರೀಕು ವಿಚಿತ್ರ ಅಂತ ಹೇಳಿದ್ರೆ ಮೊಬೈಲ್ ಸಿಕ್ಕಿತ್ತು, ಜೊತೆಗೆ ರಕ್ತದ ಕಲೆ ಇರುವಂತ ಚಪ್ಪಲಿ ಕೂಡ ಪತ್ತೆಯಾಗಿತ್ತು. ಆದರೆ ವಿದ್ಯಾರ್ಥಿ ಎಲ್ಲಿದ್ದಾನೆ ಅನ್ನೋದು ಇದುವರೆಗೂ ಕೂಡ ಪತ್ತೆಯಾಗಿಲ್ಲ. ಏನಾಗಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. Farangipete ರೈಲ್ವೆ ಹಳಿಯಲ್ಲಿ ಈ ವಸ್ತುಗಳೆಲ್ಲವೂ ಕೂಡ ಪತ್ತೆಯಾಗಿತ್ತು. ವಿದ್ಯಾರ್ಥಿ ದಿಗಂತ್ ನಾಪತ್ತೆ ಬಗ್ಗೆ SP ಯತೀಶ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮಂಗಳಮುಖಿಯರು ಅಪಹರಿಸಿದ್ದಾರೆ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಅಂತ ಹೇಳ್ತಿದ್ದಾರೆ, ಆದ್ರೆ ಆ ಬಗ್ಗೆ ನಮಗೆ ಯಾವುದೇ ಸಾಕ್ಷ್ಯ ಸಿಕ್ಕಿಲ್ಲ ಅಂತ SP ಹೇಳ್ತಿದ್ದಾರೆ. ಈ ಮಾಹಿತಿ ಪರಿಗಣಿಸಿ ತನಿಖೆಯನ್ನ ಮುಂದುವರಿಸಿದ್ದೇವೆ. ಇದುವರೆಗೆ ಯಾವುದೇ ಮಾಹಿತಿ ನಮಗೆ ಸಿಕ್ಕಿಲ್ಲ. ವಿದ್ಯಾರ್ಥಿ ದಿಗಂತ್ ನಾಪತ್ತೆಯ ಬಗ್ಗೆ SP ಯತೀಶ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡಿ, ಮಂಗಳಮುಖಿಯರು ಅಪಹರಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರಂತೆ, ಆದ್ರೆ ಈ ಬಗ್ಗೆ ಯಾವುದೇ ಸಾಕ್ಷ್ಯ ಸಿಕ್ಕಿಲ್ಲ ಅನ್ನೋದು ಪೊಲೀಸರ ಮಾಹಿತಿ.
ನಿಮಗೂ ಗೊತ್ತಿರೋ ಹಾಗೆ ನಾವು ಸುಮಾರು ತಂಡಗಳನ್ನು ಮಾಡಿ ತನಿಖೆಯನ್ನು ಮುಂದುವರಿಸ್ತಾ ಇದ್ದೀವಿ. ಒಂದೊಂದೇ ಏನು ನಾವು ಆಯಾಮಗಳು ಇಟ್ಕೊಂಡಿದ್ವಿ ಅಥವಾ ಏನೇನು ಪಾಸಿಬಿಲಿಟೀಸಿಂದ ಇದ್ದೀವಿ ಅದನ್ನೆಲ್ಲ ರೂಲ್ ಔಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ಆಯಾಮಗಳಲ್ಲಿ ತನಿಖೆ ಮಾಡಿದ್ರು ಇದುವರೆಗೂ ಏನು ಅಂತ ಪಾಸಿಟಿವ್ ನ್ಯೂಸ್ ಆಗಲಿ ಮತ್ತೊಂದಾಗಲಿ ನಮಗೆ ಇನ್ನೂವರೆಗೂ ದೊರೆತಿಲ್ಲ. ಆದರೆ ತನಿಖೆ ಮುಂದುವರೆದಿದೆ, ಪ್ರಯತ್ನಗಳು ಮುಂದುವರೆದಿದ್ದಾವೆ. ಆದಷ್ಟು ಬೇಗ ದಿಗಂತನ ಪತ್ತೆ ಮಾಡ್ತೀವಿ. ಇಲ್ಲ ಹೇಳ್ತಾ ಇದ್ದಾರೆ ಯಾರೋ ಅಂತ, ಬಟ್ ಅದನ್ನು ನಮಗೆ ಸೋರ್ಸ್ ಆಫ್ ಇನ್ಫಾರ್ಮೇಷನ್ ಅಂತ ನಾವು ಕನ್ಸಿಡರ್ ಮಾಡಿ ಆ ಆ್ಯಂಗಲ್ಗಳಲ್ಲೂ ನಾವು ತನಿಖೆ ಮುಂದುವರಿಸ್ತಾ ಇದ್ದೀವಿ. ಬಟ್ ಯಾವುದೇ ಒಂದು ಕಾಂಕ್ರೀಟ್ ಎವಿಡೆನ್ಸು ಅದ್ರ ಬಗ್ಗೆನೂ ಕೂಡ ನಮ್ಗೆ ಲಭ್ಯ ಆಗಿಲ್ಲ. See, that is all rumours. ನಾವು ತನಿಖೆ ಮಾಡ್ತಾ ಇರುವಾಗ ನಮ್ಮ ತನಿಖೆಯಿಂದ ಏನೇನು ಎವಿಡೆನ್ಸ್ಗಳು ಕಲೆಕ್ಟ್ ಇದ್ದಾರೆ ಮತ್ತು ಸಾರ್ವಜನಿಕರು ಏನೇನು ಮಾಹಿತಿ ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ಎಲ್ಲನೂ ತನಿಖೆ ಮಾಡ್ತಾ ಇದ್ದೀವಿ. ಅದು ಗೇಮಿಂಗ್ ಬಗ್ಗೆ ಆಗಿರ್ಬೋದು ಅಥವಾ ನೀವು ಇವಾಗ ಪ್ರಸ್ತಾಪ ಮಾಡಿದಂಥ ವಿಚಾರ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ನಾವು ತನಿಖೆ ಮಾಡ್ತಾಯಿದ್ದೀವಿ. ಯಾವುದನ್ನು ನಾವು ಅಲ್ಲೆಗಳಿತಾ ಇಲ್ಲ. ಬಟ್ ತನಿಖೆ ಮುಂದುವರೆದಂತೆ ಮುಂದುವರೆದಂತೆ ಅದ್ರ ಬಗ್ಗೆ ಏನು ಹೆಚ್ಚಿನ ಮಾಹಿತಿಗಳು ಲಭ್ಯ ಆಗದಿದ್ದರೆ ಮತ್ತು ಆ ಆಯಾಮದಲ್ಲಿ ಆತ ಹೋಗಿಲ್ಲ ಅಂತ ಗೊತ್ತಾದರೆ ಅದನ್ನು ಅಲ್ಲಿ ರೂಲ್ ಔಟ್ ಮಾಡಿ ಬೇರೆ ಒಂದು ಆಯಾಮದ ಬಗ್ಗೆ ನಾವು ಹೆಚ್ಚು ಕಾನ್ಸಂಟ್ರೇಷನ್ ಮಾಡೋ ರೀತಿಯಲ್ಲಿ ತನಿಖೆ ಮಾಡ್ತಾಯಿದ್ದೀವಿ. ಇದುವರೆಗೂ ನಾವು ಮಾಡಿರುವಂಥ ತನಿಖೆಯಿಂದ ದಿಗಂತ್ನ ಪತ್ತೆ ಬಗ್ಗೆ ಯಾವುದೇ ಹೆಚ್ಚಿನ ಮಾಹಿತಿ ಲಭ್ಯ ಆಗಿರೋದಿಲ್ಲ. ಹಾಗಂತ ನಾವು ಏನು ತನಿಖೆಯ ಪ್ರಯತ್ನವನ್ನು ಇನ್ನೂ ಬಿಟ್ಟಿಲ್ಲ, ತನಿಖೆ ಮುಂದುವರೆದಿದೆ. ಆದಷ್ಟು ಬೇಗ ಅವನ್ನ ಪತ್ತೆ ಮಾಡುವಂಥ ಒಂದು ಕೆಲಸ ಮಾಡ್ತೀವಿ.